ಆದರೆ ಪ್ರಭಾವದ ವಿಚಾರಕ್ಕೆ ಬಂದಾಗ ಕನ್ಯಾ ರಾಶಿಯಲ್ಲಿ ಗ್ರಹಣ ಆಗ್ತಾ ಇರೋದ್ರಿಂದ ಮೇಷರಾಶಿಯವರಿಗೆ ಶುಭ ಫಲ, ವೃಷಭ ರಾಶಿಯವರಿಗೆ ಮಿಶ್ರ ಫಲ, ಮಿಥುನ ರಾಶಿಯವರಿಗೆ ಅಶುಭ ಫಲ, ಕರ್ಕಾಟಕ ರಾಶಿಯವರಿಗೆ ಶುಭ ಫಲ, ಸಿಂಹರಾಶಿಯವರಿಗೆ ಮಿಶ್ರ ಫಲ, ಕನ್ಯಾ ರಾಶಿಯವರಿಗೆ ಅಶುಭ ಫಲ, ತುಲಾ ರಾಶಿಯವರಿಗೆ ಅಶುಭ ಫಲ, ಕರ್ಕಾ ವೃಶ್ಚಿಕ ರಾಶಿಯವರಿಗೆ ಶುಭ ಫಲ, ಧನುರ್ರಾಶಿಯವರಿಗೆ ಶುಭ ಫಲ, ಮಕರ ರಾಶಿಯವರಿಗೆ ಮಿಶ್ರ ಫಲ, ಕುಂಭರಾಶಿಯವರಿಗೆ ಅಶುಭ ಫಲ ಹಾಗೂ ಮೀನರಾಶಿಯವರಿಗೆ ಮಿಶ್ರ ಫಲ. ಈ ತರ ನಾಳೆಯ ಒಂದು ಕೇತುಗ್ರಸ್ತ ಮಹಾಚಂದ್ರ ಗ್ರಹಣ ನಾಲ್ಕು ರಾಶಿಯವರಿಗೆ ಶುಭ ಫಲಗಳನ್ನ, ನಾಲ್ಕು ರಾಶಿಯವರಿಗೆ ಅಶುಭ ಫಲಗಳನ್ನ, ನಾಲ್ಕು ರಾಶಿಯವರಿಗೆ ಮಿಶ್ರ ಫಲಗಳನ್ನ ಕೊಡಲಿದೆ. ಸೊ ಆದ್ರಿಂದ ಸಂಕಲ್ಪ ಸೇವೆಗೆ ನಿಮ್ಮ ಹೆಸರು ಕೊಡ್ತಕ್ಕಂಥವ್ರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ, ರಾಶಿ ಗೊತ್ತಿದ್ರೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಅದೇ ರೀತಿಯಲ್ಲಿ ಆಶ್ಲೇಷ ಬಲಿಪೂಜೆಯೂ ಸಹ ಇದೆ. ಭುಜಂಗೇಶಾಯ ವಿದ್ಮಹೇ ಸರ್ಪರಾಜಾಯ ಧೀಮಹಿ ತನ್ನೋ ನಾಗಃ ಪ್ರಚೋದಯಾತ್. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ಸ್ಕ್ರೀನ್ ಮೇಲೆ ನಿಮಗೆ ನಮ್ಮ ಆಫೀಸ್ ನಂಬರ್ ಕಾಣ್ತಾ ಇದೆ, six three six one double three five four nine seven. ದಯವಿಟ್ಟು ವಾಟ್ಸಪ್ ಮಾಡ್ಕೊಳ್ಳಿ. Krishna Padma life style sir, ಸಾಲ ತುಂಬ ಜಾಸ್ತಿ ಆಗಿದೆ, ಸತ್ತೋಗ್ಬೇಕನ್ನಿಸ್ತದೆ, ನಿಜವಾಗ್ಲೂ ಸಾಲ ತೀರ್ತಾನೆ ತೀರ್ ತೀರಿಸ್ತೀನ? ನಂದು ಕುಂಭರಾಶಿ. ಕುಂಭರಾಶಿಯವರು ಸಾಲ ಎಂಬ ಒಂದು ಸುಳಿಯಿಂದ ಹೊರಬರತಕ್ಕಂಥದ್ದು ಸ್ವಲ್ಪ ಕಷ್ಟ, ಪ್ರಯತ್ನ ಜಾಸ್ತಿ ಮಾಡಬೇಕಾಗತ್ತೆ. ಯಾಕೆಂದ್ರೆ ಒಂದೇ ನೀವು ತಗೊಂಡು ಸಾಲಗಳು ಜಾಸ್ತಿ ಆದರೆ ಅದರಿಂದ ಹೊರಬರ್ತೀರಾ, ಆದರೆ ಇನ್ನೊಬ್ರಿಗೆ ಸಾಲ ಕೊಡ್ಲಿಕ್ಕೆ ಶುರು ಮಾಡಿಬಿಡ್ತೀರಾ. ಆದ್ರಿಂದ ಇದರಿಂದ ಹೊರಬಂದ್ರೆ ಅದು, ಅದರಿಂದ ಹೊರಬಂದ್ರೆ ಇದು ಅನ್ನೋ ಥರ ನಿಮಗೆ ಬಹಳ ಯಾಕಂದ್ರೆ ಷಷ್ಠ್ಯಾಧಿಪತಿಯಾದ ಚಂದ್ರ ನಿಮ್ಮ ಜಾತಕದಲ್ಲಿ ನಿಮ್ಮ ರಾಶಿಯಲ್ಲಿ ಇರ್ತಾನಲ್ಲ. ಕುಂಭರಾಶಿ ಅಂದ್ರೆ ಏನು? ಕುಂಭದಲ್ಲಿ ಚಂದ್ರ ಇದ್ದಾನೆ ಅಂತ. ಚಂದ್ರ ಯಾರು ಕುಂಭರಾಶಿಯವರಿಗೆ? ಷಷ್ಠ್ಯಾಧಿಪತಿ. ಷಷ್ಠ್ಯಾಧಿಪತಿ ರಾಶಿಯಲ್ಲಿರೋದ್ರಿಂದ ಏನಾಗ್ತದೆ? ಸಾಲಗಳು ಜಾಸ್ತಿ ಆಗ್ತದೆ. ಅದರಿಂದ ಕುಂಭರಾಶಿಯವರಿಗೆ ಒಂದೇ ಅವರೇ ತುಂಬ ಸಾಲಗಳು ಮಾಡ್ಕೊಂಬಿಟ್ಟಿರ್ತಾರೆ, ಇಲ್ಲ ಅಂತಂದ್ರೆ ಒಂದಿಷ್ಟು ಸಾಲಗಳು ಕೊಟ್ಟು ಬಿಟ್ಟಿರ್ತಾರೆ, ಇಲ್ಲ ಒಂದಿಷ್ಟು ಸಾಲಗಳು ಕೊಟ್ಟಿರ್ತಾರೆ. ಜೊತೆಗೆ ಮೇಲಿಂದ ಸಾಡೆ ಸಾತಿ ಬೇರೆ. ಅದೇನಾಗುತ್ತೆ? ಉರಿಯುವ ಬೆಂಕಿಗೆ ತುಪ್ಪ ಸುರಿದಂತ ಆಗ್ತದೆ. ಅವಶ್ಯಮನುಭೋಕ್ತವ್ಯಂ ಕೃತಂ ಕರ್ಮ ಶುಭಾಶುಭಂ ಅಂತ ಒಂದಿಷ್ಟು ಅನುಭವಿಸುವ ಯೋಗ ಫಲಗಳು. ಅದರಿಂದ ಚಂದ್ರನ ಆರಾಧನೆ, ಈಶ್ವರನ ಆರಾಧನೆ ಸ್ವಲ್ಪ ಜಾಸ್ತಿ ಮಾಡಬೇಕಾಗ್ತದೆ. ಚಂದ್ರ ನಿಮಗೆ ನಾಳೆ ಚಂದ್ರಗ್ರಹಣನೇ ಇರೋದು, ಹೌದು ಕರೆಕ್ಟ್. ನಾಳೆ ಚಂದ್ರಗ್ರಹಣ ಇರೋದ್ರಿಂದ ಪ್ರಾರ್ಥನೆ ಮಾಡ್ಕೊಳ್ಳಿ, ಚಂದ್ರಗ್ರಹಣ ಶಾಂತಿ. ಸಾಧ್ಯವಾದ ಸಂಕಲ್ಪ ಸೇವೆ ಕೊಟ್ಟು ನಮ್ಮ ನವಶಕ್ತಿ ಬ್ರಾಸ್ಲೆಟ್ ಅನ್ನು ಧಾರಣೆ ಮಾಡ್ಕೊಳ್ಳಿ. ಯಾಕಂದ್ರೆ ನವಶಕ್ತಿ ಹೋಮವನ್ನು ಮಾಡ್ತಾ ಇದ್ದೇವೆ. ನವಶಕ್ತಿ ಒಂಬತ್ತು ವಿಧದಲ್ಲಿ ಅಮ್ಮನವರ ಒಂದು ಸನ್ನಿಧಾನ, ಒಂದು ಶಕ್ತಿ ಇರತಕ್ಕಂಥದ್ದು. ಪ್ರಥಮಂ ಶೈಲಪುತ್ರೀತಿ, ದ್ವಿತೀಯಂ ಬ್ರಹ್ಮಚಾರಿಣಿ, ತೃತೀಯಂ ಚಂದ್ರಘಂಟೇತಿ ಕೂಷ್ಮಾಂಡೇ ಚತುರ್ಥಕಂ, ಪಂಚಮಂ ಸ್ಕಂದಮಾತೇತಿ, ಷಷ್ಠಂ ಕಾತ್ಯಾಯನೀತಿ ಚ, ಸಪ್ತಮಂ ಕಾಲರಾತ್ರಿಶ್ಚ ಮಹಾಗೌರೀತಿ ಚ ಅಷ್ಟಮಂ, ನವಮಂ ಸಿದ್ಧಿದಾತ್ರಿ ಚ ನವದುರ್ಗಾ ಪ್ರಕೀರ್ತಿತಾಃ. ಒಂಬತ್ತು ಒಂಬತ್ತು.